ಹಲೋ, ಹಾಯ್, ಹೇಗಿದ್ದೀರಲ್ಲ?
ಹಲೋ, ಹೇಗಿದ್ದೀರಿ?
ಎಲ್ಲಿಗೆ ಹೋಗುದಾ?
ಅದು ಸ್ಪೆಷಲ್.
ಯಾರ್ದು ಟ್ರೀಟ್ ಇವತ್ತು?
ಅಂದು.
ಅಪ್ಪಂದು. ಅಪ್ಪ ಪ್ಯೂರ್ ಕನ್ನಡ, ನನ್ನ ಮಗಳು ಪ್ಯೂರ್ ಕನ್ನಡ. ಇವತ್ತು ನಮಗೆ ಸ್ಪೆಷಲ್ ಟ್ರೀಟ್ ಕೊಡ್ತಾರಂತೆ ನನ್ನ ಹಸ್ಬೆಂಡ್. ಇವತ್ತು ಸ್ಪೆಷಲ್ ಡೇ ಅಂದರೆ ಇವತ್ತು ಸ್ಪೆಷಲ್ ಡೇ ನಂದು, ನಾಳೆ ಇಬ್ಬರದ್ದು ಸ್ಪೆಷಲ್ ಡೇ.
ಹ್ಮ್, ಅದು ಸ್ಟೇಟ್ ಉಂಟು, ಹೇಳಲಿಕ್ಕಿಲ್ಲ ಹೇಳಲಿಕ್ಕಿಲ್ಲ ಏನಂತೆ.
ಹೇಳಿಕ್ಕಿಲ್ವಾ? ಇವತ್ತು ನೈಟ್ ಡಿನ್ನರ್ ನಮಗೆ ಔಟ್ಸೈಡ್ ಉಂಟು, ಹೋಗುವ, ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಯಾವ ರೆಸ್ಟೋರೆಂಟಿಗೆ ನೋಡುವ, ನಾವು ಅಲ್ಲಿ ತೋರಿಸ್ತೇನೆ. ಓಕೆ, ನನ್ನ ಮಗ ಇಲ್ಲಿ ಏನು ಮಾಡ್ತಾ ಇದ್ದಾನೆ?
ಏನು?
ಬಾರ,
ಎಂತಾಯ್ತು?
ಎಲ್ಲಿಗೆ ಹೋಗುದಾ?
ನಂಗೆ ಗೊತ್ತಿಲ್ಲ. ಎಲ್ಲಿಗೆ?
ಮತ್ತೆ ರೆಡಿ ಆಗಿದ್ದಿ ರೆಡಿ ಆಗಿದ್ದಿ
ರೆಡಿ ಆಗ್ಲಿಕ್ಕೆ ಹೇಳಿದ್ದು.
ಯಾರ ಅಪ್ಪನ?
ಹಾಂ, ನಂಗೆ ಗೊತ್ತಿಲ್ಲ.
ಯಾರು ಕರೆದುಕೊಂಡು ಹೋಗುದು?
ಅಪ್ಪ.
ಅಪ್ಪ,
ಅಪ್ಪಾಜಿ.
ಪ್ಯೂರ್ ಅಪ್ಪಾಜಿ ಅಂತೆ, ಪ್ಯೂರ್ ಕನ್ನಡ. ಅವರಲ್ಲಿ ಕೇಳು ಇಲ್ಲಿಗೆ ಕರ್ಕೊಂಡು ಹೋಗುದು ಅಂತೇಳಿ.
ಅದೆಂತ ಪೊಪ್ಪ ಎಂದು ಕರಿಬೇಕಾ?
ಓಕೆ, ಪಪ್ಪಾಜಿ ಬೋಲೋ,
ಪಪ್ಪ.
ಪೊಪ್ಪ
ಪಪ್ಪಾಜಿ.
ಪಪ್ಪ ಪಪ್ಪ.
ಪೊಪ್ಪ.
ಓಕೆ, ಇಲ್ಲಿ ಬನ್ನಿ, ಎಲ್ಲಿಗೆ ಕರ್ಕೊಂಡು ಹೋಗುದು?
ಪಪ್ಪಾಜಿ ಪಪ್ಪಾಜಿ ಬೋಲು ಪಪ್ಪಾಜಿ.
ಪಪ್ಪಾಜಿ.
ಎಲ್ಲಿಗೆ ಕರ್ಕೊಂಡು ಹೋಗುದು?
ಎಲ್ಲಿಗೆ ಎಲ್ಲಿಗೆ ಹೋಗುದು?
ನಂಗೆ ಗೊತ್ತಿಲ್ಲ, ನಾವು ರೆಡಿಯಾಗಿದ್ದೇವೆ.
ಎಲ್ಲಿಗಾದರೆ ಹೋಗುವ.
ಇವತ್ತು ಸ್ಪೆಷಲ್ ಡೇ ಅಂತೆ, ನೋಡುವ ಎಲ್ಲಿ ಕರ್ಕೊಂಡು ಹೋಗ್ತಾರಂತೇಳಿ. ಅಲ್ಲ, ಏನು ತೆಗೆದು ಕೊಡ್ತಾರಂತ ನೋಡಬೇಕು. ಆ
ತೆಗೆದು ಕೊಡಬೇಕಾ?
ಮತ್ತೆ
ಹಾಂ, ತೆಗೆದು ಕೊಡಬೇಕಾ?
ಓಕೆ, ಹಾಂ, ಎಂತ ಎಂತ ತೆಗೆದು ಕೊಡೋದು?
ಏನು ಗೊತ್ತಿಲ್ಲ.
ಇವತ್ತು ಅಡುಗೆ ಮಾಡೋದು ಬೇಡ ಅಂತ ಹೇಳಿದರು, ಮಾಡಲಿಲ್ಲ. ನೋಡಿ, ನಿನ್ನ ಮೊನ್ನೆ ಹತ್ತೂರು ಚರ್ಚಿಂದ ಇಯರಿಂಗ್ಸ್ ತಂದದ್ದು, ಓನ್ಲಿ ಫಿಫ್ಟಿ ರುಪೀಸ್. ಚೆನ್ನಾಗಿದೆ ಅಲ್ಲ?
ಹ್ಮ್.
Fifty rupees. ಈಗ ಎರಡು ಮೂರು ತರುವ ಅಂತ ಆಗ್ತಿತ್ತು, ಚೆಂದ ಉಂಟು.
ಇದು ಇದು ಸಹ ಹತ್ತರಿಂದ ತಂದದ್ದು ಇದು ಕ್ಲಿಪ್.
ಯಾವುದು ತೋರಿಸು? ಆ ತೋರಿಸ ನೋಡಿ, ಇದು ಇದು ಇಂಥದ್ದೊಂದು ಉಂಟು.
ಇನ್ನೊಂದು. ಅದು ಕಲರ್ ಡಿಫ್ರೆಂಟ್.
ಓಕೆ ಸರಿ ಫ್ರೆಂಡ್ಸ್, ಎಲ್ಲಿ ಹೋಗ್ತೇವೆ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ. ಓಕೆ, ಬನ್ನಿ ಹೋಗೋಣ. ವಾಕಿಂಗ್ ವಾಕಿಂಗ್ ನಾವು ನಡ್ಕೊಂಡು ಹೋಗೋದು ಇಲ್ಲಿಯೇ ನಿಯರ್ ಬೈ ರೆಸ್ಟೋರೆಂಟಿಗೆ ಅಂತೆ, ನಮ್ಮ ಮಾರ್ಟಿನ್ಗೆ, ನಮ್ಮ ಬಿಲ್ಡಿಂಗ್ನ ಆಪೋಸಿಟಲ್ಲಿ ಹತ್ತಿರ. ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು.
ಫ್ರೆಂಡ್ಸ್, ನಮ್ಮ ಬಿಲ್ಡಿಂಗಿನ ಹತ್ತಿರ ಇನ್ನೊಂದು ರೆಸ್ಟೋರೆಂಟ್ ಉಂಟು. ನಾವು ಗೇಟಿಂದ ಹೊರಗೆ ಬರುವಾಗ ನೋಡಿ, ಇನ್ನೊಂದು ಮಂಗಳ ಬಾರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕಾಣ್ತದಲ್ಲ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಹತ್ತಿರ ನಮ್ಮದು ಬಾಲ್ಕನಿ ಕಾಣ್ತದೆ. ಇಲ್ಲಿಂದ ಆ ಕಡೆ ಹೋದರೆ ಆಯಿತು. ಮುಂದೆ ಹೋದರೆ ಇನ್ನೊಂದು ಮಾರ್ಟಿನ್ ರೆಸ್ಟೋರೆಂಟ್ ಉಂಟು. ಯಾವ ರೆಸ್ಟೋರೆಂಟಿಗೆ ಹೋಗ್ಬೋದು, ಫುಲ್ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹಣ ನಮ್ಮದು, ಧರ್ಮಗೆ ಕೊಡಲ್ಲ. ಓಕೆ ಓಕೆ, ನಾವು ಅಲ್ಲಿ ಹೋಗಿ ಬರ್ತೇವೆ.
ಹೋಗುವ.
ನೋಡು, ಅಲ್ಲಿ ಏನೆಲ್ಲ ತೆಗೆದು ಕೊಡ್ತಾರಂತ ನೋಡುವ. ಈಗ ನಾವು ಮಾರ್ಟಿನ್ ರೆಸ್ಟೋರೆಂಟಿಗೆ ರೀಚ್ ಆಗಿದ್ದೇವೆ ನೋಡಿ. ಈಗ ಒಳಗಡೆ ಹೋಗ್ತಾ ಇದ್ದೇವೆ. ಒಳಗಡೆ ಹೋಗ್ತಾ ಇರುವಾಗ ಒಂದು ಅಲ್ಲಿ ಸ್ಕೂಟಿ, ಹಳೆಯದ್ದು ಒಂದು ಸ್ಕೂಟಿ ಇಟ್ಟಿದ್ದಾರೆ ನೋಡಿ. ನಾನು ನಿಮಗೆ ಮಾರ್ಟಿನ್ ರೆಸ್ಟೋರೆಂಟ್ ಅಂತ ಶೋ ಮಾಡಿ, ಶೋ ಅಪ್ ಮಾಡಿ ತೋರಿಸ್ತಾ ಇದ್ದೇನೆ, ನನ್ನ ಮಗಳು ಮತ್ತು ನಾನು.
ಹೋಗುವ. ಏನಿಲ್ಲ, ಲೈಸೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ ಇಬ್ಬರಿಗೆ. ಹ್ಮ್.
ಬನ್ನಿ ಫ್ರೆಂಡ್ಸ್, ಮಾರ್ಟಿನ್ ರೆಸ್ಟೋರೆಂಟ್ ಒಳಗೆ ಹೋಗೋಣ. ಏನೆಲ್ಲ ಬೇಕಂತ ನಾವು ಮೆನು ನೋಡಿ ಎಲ್ಲ ಆರ್ಡ್ರ್ ಕೊಟ್ಟಿದ್ದೇವೆ. ಈಗ ವೆಯ್ಟ್ ಮಾಡ್ತಾ ಇದ್ದೇವೆ ನಮ್ಮ ಫುಡ್ಡಿಗಾಗಿ. ಮೊದಲಿಗೆ ಬಂದೇ ಬಿಟ್ಟು ನಮ್ಮದು ಸಾಫ್ಟ್ ಡ್ರಿಂಕ್ಸ್, ಅಂದರೆ ಏಂಜಲ್ ಆರ್ಡ್ರ್ ಕೊಟ್ಟದ್ದು ಪರ್ಪಲ್ ಹ್ಯಾಸ್ ಮಾಕ್ಟೇಲ್. ನನ್ನ ಹಸ್ಬೆಂಡ್ ಆರ್ಡ್ರ್ ಕೊಟ್ಟದ್ದು ಮೋಹಿತೋ ಕಾಕ್ಟೇಲ್ ಮತ್ತು ನಾನು ಮತ್ತು ನನ್ನ ಮಗ ಫ್ರೆಶ್ ಲೈಮ್ ಸೋಡಾ ಆರ್ಡ್ರ್ ಕೊಟ್ಟೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್. ಮತ್ತು ನಮಗೆ ರಾಜ ಸ್ಪೆಷಲ್ ಒಂದು ನಾವು ಆರ್ಡ್ರ್ ಕೊಟ್ಟಿದ್ದೆ. ಮತ್ತೊಂದು ಇದು ಪಾಪಡ್, ಮಸಾಲ ಪಾಪಡ್ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ ಇರುತ್ತೆ. ಇದನ್ನು ಮಸಾಲ ಪಾಪಡ್ ಮತ್ತು ರಾಜ ಸ್ಪೆಷಲ್ ತಿಂತಾ ಇರುವಾಗ ಈ ಜ್ಯೂಸ್ ಕುಡಿತಾ ತುಂಬ ಟೇಸ್ಟಿ ಇರುತ್ತೆ. ನಾನು ಕೂಡ ಪರ್ಪಲ್ ಹ್ಯಾಸ್ ಮಾಕ್ಟೇಲನ್ನು ಸ್ವಲ್ಪ ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಬಟ್ ತುಂಬ ಸಿಹಿ ಅಂದರೆ ಸ್ವೀಟ್ ಇತ್ತು. ಮಕ್ಕಳಿಗೆ ಆಗ್ಬೋದು, ನಮಗೆ ಅಷ್ಟು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಓಕೆ, ಮಕ್ಕಳಿಗಂತೂ ಮಜಾನೇ ಬೇರೆ ಆಗ್ತದೆ ಕುಡಿಲಿಕ್ಕೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಚಿಕನ್ ತಂದೂರಿ ಪ್ಲ್ಯಾಟರ್, ಇದು ಎಲ್ಲ ಐಟಮ್ಸ್, ಎಲ್ಲ ರೀತಿಯ ಟೇಸ್ಟ್ ಇದ್ದು ಚಿಕನ್ ಎಲ್ಲ ಇದರಲ್ಲಿ ಐಟಮ್ಸ್ ಇದೆ. ತುಂಬ ಚೆನ್ನಾಗಿತ್ತು. ಎಲ್ಲರಿಗೆ ಎರಡೆರಡು ಐಟಮ್ಸ್ ಸಿಕ್ ಸಿಗ್ತಾಯಿತ್ತು ನೋಡಿ. ಟೇಸ್ಟ್ ಅದರ ಮೇಲೆ ಒಂದು ಚೀಸೆಲ್ಲ ಹಾಕಿ ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೊಂದು ಈ ರೆಸ್ಟೋರೆಂಟಿಗೆ ಬಂದರೆ ನೀವು ಟೇಸ್ಟ್ ಮಾಡಿ ನೋಡಿ.
ಏಂಜಲ್ ಈಗ ತಿಂತಾಳೆ ಆಕ್ರಿ ಪಾಸ್ತಾ. ಬರ ಸೂಪರ ಸರ್.
ರೋಟಿ ಬಾಸ್ಕೆಟ್ ನಾವು ತಗೊಂಡೆ. ತುಂಬ ಅಂದರೆ ತುಂಬ ವೆರೈಟಿಯ ರೋಟೀಸ್ ಇತ್ತು. ಅದರೊಟ್ಟಿಗೆ ಒಂದು ಡಿಪ್ ಮಾಡಿ ತಿನ್ನಲಿಕ್ಕೆ ನಾವು ಒಂದು ಮುರ್ಕು ಮುಸಲಾಂ ಒಂದು ತಗೊಂಡೆ. ಅದು ಸಹ ತುಂಬ ಚೆನ್ನಾಗಿದೆ. ಈ ರೊಟ್ಟಿಗೆ ಅದೊಂದು ಟೇಸ್ಟಿ ತುಂಬ ಚೆನ್ನಾಗಿತ್ತು. ಹೊಟ್ಟೆ ಫುಲ್ಲಾಗಿ ನನಗೆ ನನ್ನ ಮುಖದಲ್ಲಿ ಒಂದು ಮಂದಹಾಸ ನೋಡಿ ಖುಷಿಯಾಯಿತು. ಹೊಟ್ಟೆ ಫುಲ್ಲಾಯಿತು. ನಾವಿಲ್ಲಿ ಕೂತೊಂದು ರೆಸ್ಟ್ ತಗೊಂಡೆ. ಅಂದರೆ ಹೊಟ್ಟೆ ಫುಲ್ಲಾಯಿತು. ಹೊರಗೆ ಬಂದು ಇಲ್ಲಿ ಇದು ನೋಡಿ ರೆಸ್ಟೋರೆಂಟಲ್ಲಿ ಬಾರ್ ಸಹ ಉಂಟು. ನಮ್ಮ ನಾನು ಇಲ್ಲಿ ಶೂಟ್ ಮಾಡ್ತಾ ಇದ್ದೇನೆ. ನಮ್ಮ ಫ್ಯಾಮಿಲಿಯೊಟ್ಟಿಗೆ ಒಂದು ಫೋಟೋ ಶೂಟ್ ಸಹ ಮಾಡಿದೆ.
ಕಾಲ ಬುದ್ಧಿನಾಗತ್ತೆ.
ಹಾಂ.
ಕೊಳದಾನಿ ಗೊತ್ತೇ ಇಂಕೆಲ್ಲ.
ಏನು ಏನು ದೋರ್ಲ?
ಬೇಬಿ ನಾಚ್.
ಕಲೆ.
ನಾಚ್ ಬೇಬಿ ನಾಚ್ ನಾಚು. ಹಾಕೆ ಹಾಕೆ ಅಲ್ಲ, ತಿಂದು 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 ಅವಳಿಗೆ ಚರ್ಬಿ ಏರಿದೆ.
ಹ್ಞೂ.
ಆ, ಹೊಟ್ಟೆ ಫುಲ್ಲಾಗಿ ಉಂಟಲ್ಲ ಅವಳಿಗೀಗ. Thank you treat ಕೊಟ್ಟಕ್ಕೆ. Treat ಯಾಕೆ ಕೊಟ್ಟದಂತ ಹೇಳಲಿಲ್ಲ.
Thank you daddy. ಹೌದು,
ಯಾಕೆ ಕೊಟ್ಟದ್ದು? ಯಾಕೆ
ಅದು ಇನ್ನೊಂದು ವ್ಲಾಗಲ್ಲಿ ಹೇಳುವ.
ಯಾಕೆ ಕೊಟ್ಟದ್ದು ಟ್ರೀಟ್? ಯಾಕೆ ಕೊಟ್ಟದ್ದು ನಾನು ಹೇಳಲಿಲ್ಲ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ ಯಾಕೆ ಅಂತ ಹೇಳಿ. ಓಕೆ, ತುಂಬ ಚೆನ್ನಾಗಿತ್ತು ಊಟ ಮಾರ್ಟಿನಲ್ಲಿ. ಸೂಪರ್ ಸೂಪರ್ ಸೂಪರ್. ಹೇಗಿತ್ತ ಊಟ? ಸೂಪರ್ ಇತ್ತು, ತುಂಬ ಚೆನ್ನಾಗಿದೆ. ಯಾರು ಮಾರ್ಟಿನಿಗೆ ಬರಲಿಲ್ಲ ಇಷ್ಟು ತನಕ, ಬನ್ನಿ, ಎಲೆಕ್ಷನ್ ಸೈಡಿಗೆ ಬನ್ನಿ, ಮಾರ್ಟಿನ್ ಹೋಟ್ಲಿಗೆ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಿ. ತುಂಬ ಚೆನ್ನಾಗಿದೆ, ಟೇಸ್ಟಿ ಫುಡ್ಡು.
ಚೆನ್ನಾಗಿದೆ.
ಏನು ಇದರಲ್ಲಿ ಡೌಟ್ಸ್ ಇಲ್ಲ. ಬೇಕಾದಾಗೆ ಅವ್ರು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ. ನಾವು ತುಂಬ ಸಲ ಹೋಗಿದ್ದೇವೆ. ಈ ಸಲ ಫುಲ್ ಜಾಸ್ತಿಯಾಗಿ ಈಗ ನಮಗೆ ನೋಡಿ ಹೊರಗಡೆ ಹಾಕಿದ್ದಾರೆ, ಅವರು ಹೊರಗೆ ಒಳಗಿದ್ದಾರೆ ನೋಡಿ. ಮಗಳು ಡ್ಯಾಡಿ ಒಳಗೆ, ಆ ಮಮ್ಮಿ ಮಗ ಹೊರಗೆ.
ಹ್ಞೂ. ಹಾಂ.
ಹಾಂ ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye bye, good night, take care.